Shri SharadaDevi Jeevana Ganga ಅಧ್ಯಾಯ ಇಪ್ಪತ್ತಾರು, ತಾಯ ರೂಪದಿ ಗುರುಕರುಣೆ, ಮುಂದುವರಿದ ಭಾಗ. ಮತ್ತೊಂದು ಸಂದರ್ಭದಲ್ಲಿ ಮಂತ್ರದೀಕ್ಷೆಯನ್ನು ಬಯಸಿ ಒಬ್ಬ ಯುವಕ ಅವರಿಗೊಂದು ಪತ್ರ ಬರೆದ. ಅವನಿಗೆ ಒಬ್ಬ ಕುಲಗುರು ಇದ್ದನಾದರೂ ಆತ ಶ್ರೀಮಾತೆಯಿಂದಲೇ ದೀಕ್ಷೆ ಪಡೆಯಲು ಇಚ್ಛಿಸಿದ್ದ. ಅದನ್ನು ತಿಳಿದು ಅವರು ಮಂತ್ರದೀಕ್ಷೆ ಪಡೆಯುವುದರ ಉದ್ದೇಶ ಪ್ರಾಮಾಣಿಕವಾಗಿ ಸಾಧನೆ ಮಾಡಿ ಭಗವಂತನನ್ನು ಸಾಕ್ಷಾತ್ಕರಿಸಿಕೊಳ್ಳುವುದೇ ಹೊರತು ಕುಲಗುರುಗಳಿಗೆ ಸಲ್ಲಿಸುವ ಕಾಣಿಕೆಯನ್ನು ನಿಲ್ಲಿಸುವುದಲ್ಲ. ಈ ಹುಡುಗ ನನ್ನನ್ನು ಗೌರವಿಸುವಂತೆಯೇ ಅವನ ಕುಲಗುರುವಿಗೂ ಗೌರವ ಸಲ್ಲಿಸಲು ಒಪ್ಪಿದರೆ ಮತ್ತು ತನ್ನ ಕುಲಗುರುವಿಗೆ ಇಲ್ಲಿಯವರೆಗೆ ಸಲ್ಲಿಸಿಕೊಂಡು ಬರುತ್ತಿದ್ದ ಕಾಣಿಕೆಯನ್ನು ಅವನ ಶಕ್ತ್ಯಾನುಸಾರ ಹೆಚ್ಚಿಸಲು ಒಪ್ಪಿದರೆ ಮಾತ್ರ ನಾನು ಅವನಿಗೆ ಮಂತ್ರದೀಕ್ಷೆ ಕೊಡುತ್ತೇನೆ ಎಂದರು. ಇಲ್ಲಿ ಶ್ರೀಮಾತೆಯವರ ಔದಾರ್ಯಪೂರ್ಣ ಧೋರಣೆ, ವ್ಯಾವಹಾರಿಕ ದೃಷ್ಟಿಕೋನ ತುಂಬಾ ಗಮನಾರ್ಹ. ಆ ಯುವಕ ಅವರ ಈ ಷರತ್ತಿಗೆ ಸಮ್ಮತಿಸಿದ. ಅನಂತರವೇ ಅವನಿಗೆ ಅವರಿಂದ ಮಂತ್ರದೀಕ್ಷೆಯ ಅನುಗ್ರಹವಾಯಿತು. ಆದರೆ ಆ ಕುಲಗುರುಗಳು ಎನಿಸಿಕೊಂಡವರು ಅತಿಯಾದ ಕಾಣಿಕೆಗಾಗಿ ಆಗ್ರಹಪಡಿಸಿದರೆ ಅಥವಾ ನ್ಯಾಯವಲ್ಲದ ರೀತಿಯಲ್ಲಿ ಕಾಣಿಕೆಯನ್ನು ಕೀಳುವ ಪ್ರಯತ್ನ ಮಾಡಿದರೆ ಅದನ್ನು ಶ್ರೀಮಾತೆ ಮನ್ನಿಸುತ್ತಿರಲಿಲ್ಲ. ಒಮ್ಮೆ ತಾರಕನಾಥರಾಯ್ ಎಂಬುವನು ಇದೇ ಸಂಬಂಧವಾಗಿ ಒಂದು ಪತ್ರ ಬರೆದು ಸಲಹೆ ಕೇಳಿದಾಗ ಅವರು ಆತನಿಗೆ ಬರೆಯಿಸುತ್ತಾರೆ, ನಿನ್ನ ಕುಲಗುರುವಿಗೆ ಸಲ್ಲಿಸಬೇಕಾದ ವಾರ್ಷಿಕ ಕಾಣಿಕೆಯನ್ನು ಸಲ್ಲಿಸಿಬಿಡು, ನಿನಗೆ ಅನುಕೂಲವಿದ್ದರೆ ಇನ್ನೂ ಏನನ್ನಾದರೂ ಕೊಡು. ಆದರೆ ಅವರು ಕೇಳಿದಷ್ಟು ಕೊಟ್ಟು ತೃಪ್ತಿಪಡಿಸುವುದಕ್ಕೆ ನಿನಗೆ ಅಷ್ಟೊಂದು ಹಣ ಎಲ್ಲಿಂದ ಬರಬೇಕು? ಇಲ್ಲಿ ಶ್ರೀಮಾತೆ ಈ ಎಚ್ಚರಿಕೆಯ ನುಡಿಯ ಮೂಲಕ ಕುಲಗುರು ಎಂಬ ಗೌರವದ ಭರದಲ್ಲಿ ಅವನು ಕೇಳಿದಷ್ಟು ಕೊಟ್ಟು ತೊಂದರೆ ಪಟ್ಟುಕೊಳ್ಳಬೇಕಾಗಿಲ್ಲ ಎನ್ನುವುದನ್ನು ಸೂಚಿಸುತ್ತಿದ್ದಾರೆ. ಗುರು ಶಿಷ್ಯ ಸಂಬಂಧವೆನ್ನುವುದು ಪವಿತ್ರವಾಗಿ ಉಳಿಯಬೇಕಾದರೆ, ಗೌರವಯುತವಾಗಿ ಉಳಿಯಬೇಕಾದರೆ ಬಹಳ ಕಷ್ಟ ಇದೆ. ಈ ಕುಲಗುರು ಪದ್ಧತಿ ಎನ್ನುವುದು ಬಹಳ ಉಪಯುಕ್ತವಾದುದೇನೋ ನಿಜ. ಏಕೆಂದರೆ ಜನಸಾಮಾನ್ಯರು ಕೇವಲ ತಮ್ಮ ತಮ್ಮ ವ್ಯವಹಾರಗಳಲ್ಲಿ, ತಮ್ಮ ತಮ್ಮ ಸಂಸಾರ ನಿರ್ವಹಣೆಯಲ್ಲಿ ಮುಳುಗಿಬಿಟ್ಟಿರುತ್ತಾರೆ. ಇವರಿಗೆಲ್ಲ ಸಕಾಲದಲ್ಲಿ ನೀತಿ ನಿಯಮ ನಿರ್ದೇಶನಗಳನ್ನು ನೀಡಿ, ಇವರ ಮನೋಭಾವವನ್ನು ತೀಡಿ, ಇವರಲ್ಲಿ ಉನ್ನತ ಜೀವನ ಕ್ರಮದ ಪ್ರಜ್ಞೆ ಸದಾ ಜಾಗೃತವಾಗಿರುವಂತೆ ನೋಡಿಕೊಳ್ಳಬೇಕಾದುದು ಕುಲಗುರುಗಳ ಕರ್ತವ್ಯ. ಈ ಕರ್ತವ್ಯವನ್ನು ಸರಿಯಾಗಿ ನಿರ್ವಹಿಸಬೇಕಾದರೆ ಅವರಲ್ಲಿ ಶಾಸ್ತ್ರಜ್ಞಾನವಿರಬೇಕಾಗುತ್ತದೆ, ಸದಾಚಾರವಿರಬೇಕಾಗುತ್ತದೆ, ತಪಸ್ಸು ಇರಬೇಕಾಗುತ್ತದೆ. ಕೇವಲ ಮಣಮಣ ಮಂತ್ರ ಪಠಿಸಿ ಮದುವೆ, ಉಪನಯನ, ಶ್ರಾದ್ದ ಮಾಡಿಸಿದರೆ ಸಾಲದು. ಉಪನಯನ ಮಾಡಿಸಿ ವಟುಗಳಿಗೆ ಕಟ್ಟುನಿಟ್ಟಿನ ಬ್ರಹ್ಮಚರ್ಯ ವ್ರತಧಾರಣೆ ಮಾಡುವಂತೆ ಮಾರ್ಗದರ್ಶನ ಮಾಡಬೇಕಾಗುತ್ತದೆ. ಮದುವೆ ಮಾಡಿಸಿ ಅವರಿಗೆ ಆದರ್ಶ ಗೃಹಸ್ಥ ಜೀವನ ನಡೆಸುವಂತೆ ಮಾರ್ಗದರ್ಶನ ಮಾಡಬೇಕಾಗುತ್ತದೆ. ಅಲ್ಲದೆ ಇವರ ಮಾರ್ಗದರ್ಶನವನ್ನು ಅವರೆಲ್ಲ ಸ್ವೀಕರಿಸುವಂತಾಗಬೇಕಾದರೆ ಇವರ ಜೀವನ ಕೂಡ ಆದರ್ಶಯುತವಾಗಿರಬೇಕಾಗುತ್ತದೆ, ತಪೋನಿರತವಾಗಿರಬೇಕಾಗುತ್ತದೆ. ಇಂಥ ಗುರುಗಳ ಜೀವನ ನಿರ್ವಹಣೆಯ ಹೊಣೆಯನ್ನು ಶಿಷ್ಯ ಜನರು ಹೊರಬೇಕಾಗುತ್ತದೆ. ಆದರೆ ಶಿಷ್ಯರೇನಾದರೂ ಜುಗ್ಗತನವನ್ನು ತೋರಿಸುವ ಪ್ರಯತ್ನ ಮಾಡಿದರೆ ಅವರು ತಮ್ಮ ಕುಲಗುರುಗಳನ್ನು ದುರುಪಯೋಗಪಡಿಸಿಕೊಂಡಂತೆಯೇ.
ಅಂತೆಯೇ ಕುಲಗುರುಗಳೂ ಕೂಡ ಯಾವುದೇ ಬಗೆಯ ಸದಾಚಾರದ ಬಲವೂ ಇಲ್ಲದೆ, ತಪಸ್ಸು ಸ್ವಾಧ್ಯಾಯಗಳಿಲ್ಲದೆ ತಮ್ಮ ಶಿಷ್ಯರಿಂದ ಕಾಣಿಕೆ ಕೇಳುವುದರ ಕಡೆಗೆ ಮಾತ್ರ ಗಮನ ಕೊಟ್ಟಿದ್ದಾದರೆ ಅದು ಶಿಷ್ಯರನ್ನು ದುರುಪಯೋಗಪಡಿಸಿಕೊಂಡಂತೆ. ಆದ್ದರಿಂದ ಶ್ರೀಮಾತೆಯವರು ಕುಲಗುರು ಸಂಪ್ರದಾಯವನ್ನು ಮನ್ನಿಸುವವರೇ ಆದರೂ ಸಂಪ್ರದಾಯದ ಅನುಸರಣೆಯಲ್ಲಿ ವಹಿಸಬೇಕಾದ ಎಚ್ಚರದ ಕಡೆಗೂ ತಮ್ಮ ಶಿಷ್ಯರಿಗೆ ತಿಳಿಸಿಕೊಡುತ್ತಾರೆ. ಮಂತ್ರದೀಕ್ಷೆಯನ್ನು ಕೊಡುವ ಗುರುಗಳು ಸ್ವತಃ ಭಗವಂತನ ಸಾಕ್ಷಾತ್ಕಾರವನ್ನು ಮಾಡಿಕೊಂಡಿರಬೇಕಾಗುತ್ತದೆ, ಇಲ್ಲವೇ ಸಾಧನೆಯಲ್ಲಿ ಉನ್ನತಿಯನ್ನಾದರೂ ಹೊಂದಿರಬೇಕಾಗುತ್ತದೆ. ಒಮ್ಮೆ ಯಾರೋ ಒಬ್ಬ ವ್ಯಕ್ತಿ ಸ್ವತಃ ಯಾವ ಆಧ್ಯಾತ್ಮಿಕ ಸಾಧನೆಯನ್ನೂ ಮಾಡಿರದಿದ್ದರೂ ಮಂತ್ರದೀಕ್ಷೆ ಕೊಡುತ್ತಿದ್ದಾನೆ ಎಂಬ ಮಾತು ಶ್ರೀಮಾತೆಯ ಕಿವಿಗೆ ಬಿತ್ತು. ಆದರೆ ಆ ಬಗ್ಗೆ ತಿರಸ್ಕಾರವನ್ನಾಗಲಿ ಬೇಸರವನ್ನಾಗಲಿ ವ್ಯಕ್ತಪಡಿಸದೆ ಅವರೆನ್ನುತ್ತಾರೆ, ನಿಜ, ಇಂತಹ ವ್ಯಾಪಾರಿ ಮನೋಭಾವದ ಗುರುಗಳು ಎಷ್ಟೋ ಜನ ಇರುತ್ತಾರೆ. ಆದರೆ ಇವರಿಂದಲೂ ಒಂದು ಪ್ರಯೋಜನವಿದೆ. ಜನರು ತಾವಾಗಿಯೇ ಏನನ್ನೂ ಮಾಡುವವರಲ್ಲ. ಇವರ ಮೂಲಕವಾದರೂ ಅವರು ಒಂದಿಷ್ಟು ಭಗವನ್ನಾಮಸ್ಮರಣೆಯನ್ನು ಮಾಡುವ ಹಾಗಾಗುತ್ತದಲ್ಲ. ತಮ್ಮ ಹತ್ತಿರದವರು ಶ್ರೀಮಾತೆಯಿಂದ ಮಂತ್ರದೀಕ್ಷೆ ಪಡೆದುಕೊಂಡರೆಂದು ಕೆಲವು ಕುಲಗುರುಗಳು ಕೋಪ ಮಾಡಿಕೊಂಡು ರೇಗಿತೂ ಉಂಟು. ಹೀಗೆ ಒಮ್ಮೆ ಒಬ್ಬಳು ಮಹಿಳೆ ಅವರಿಂದ ಮಂತ್ರದೀಕ್ಷೆ ತೆಗೆದುಕೊಂಡಿದ್ದಕ್ಕೆ ಅವಳ ಕುಲಗುರು ಕುಪಿತನಾಗಿ ಅವಳಿಗೆ ಶಾಪ ಕೊಟ್ಟು ಬಿಟ್ಟ. ಆಕೆ ಬಹಳ ಭಯಗೊಂಡು ಶ್ರೀಮಾತೆಗೆ ಪತ್ರ ಬರೆದು ತಿಳಿಸಿದಳು. ಅದಕ್ಕೆ ಅವರು, ಶ್ರೀರಾಮಕೃಷ್ಣರಲ್ಲಿ ಶರಣಾದವರನ್ನು ಬ್ರಾಹ್ಮಣನ ಶಾಪ ಕೂಡ ತಗುಲುವುದಿಲ್ಲ, ನೀನೇನೂ ಭಯಪಡಬೇಡ ಎಂದು ಉತ್ತರ ಬರೆಸಿ ಸಮಾಧಾನಗೊಳಿಸಿದರು. ಮಂತ್ರೋಪದೇಶ ಪಡೆದು ಸಾಧನೆ ಮಾಡಬೇಕಾದರೆ ವ್ಯಕ್ತಿಗೆ ತೀವ್ರವಾದ ಆಕಾಂಕ್ಷೆ ಇರಬೇಕಾಗುತ್ತದೆ. ಇಲ್ಲದಿದ್ದರೆ ಅವನಿಗೆ ಆ ನಿಟ್ಟಿನಲ್ಲಿ ಮುಂದುವರಿಯುವುದಕ್ಕೆ ಸಾಧ್ಯವಾಗುವುದಿಲ್ಲ. ಒಮ್ಮೆ ಒಬ್ಬಳು ಮಹಿಳೆ, ನನ್ನ ಅತ್ತೆ ಮಾವಂದಿರ ಒಪ್ಪಿಗೆ ಇಲ್ಲವಾದ್ದರಿಂದ ನಾನು ನಿಮ್ಮಿಂದ ದೀಕ್ಷೆ ಪಡೆಯಲಿಲ್ಲ ಎಂದು ಪತ್ರ ಬರೆದಳು. ಆದರೆ ಆಕೆ ದೀಕ್ಷೆ ಪಡೆಯದಿದ್ದುದಕ್ಕೆ ನಿಜವಾದ ಕಾರಣ ಅದಲ್ಲ ಎಂದು ತೋರುತ್ತದೆ. ಇದನ್ನು ಊಹಿಸಿದ ಶ್ರೀಮಾತೆ ಅವಳಿಗೆ ಸಮಾಧಾನವಾಗುವಂತೆಯೇ ಉತ್ತರಿಸಿದರು. ಇರಲಿ ಮಗು, ಪರವಾಗಿಲ್ಲ. ದೇವರು ಈ ವಿಶ್ವದಲ್ಲಿ ಎಲ್ಲೆಲ್ಲೂ ವ್ಯಾಪಿಸಿಕೊಂಡಿದ್ದಾನೆ. ಆತ ಪ್ರತಿಯೊಬ್ಬರ ಪ್ರಾರ್ಥನೆಯನ್ನು ಮನ್ನಿಸಿ ಅನುಗ್ರಹಿಸುತ್ತಾನೆ ಎಂದು. ಒಮ್ಮೆ ಒಬ್ಬ ಬಡ ಹುಡುಗ ಅವರಿಂದ ಮಂತ್ರದೀಕ್ಷೆ ಪಡೆಯುವ ಉದ್ದೇಶದಿಂದ ಉದ್ಬೋಧನಕ್ಕೆ ಬಂದ. ಆದರೆ ಅವರ ದೇಹಾರೋಗ್ಯ ಚೆನ್ನಾಗಿಲ್ಲದ್ದರಿಂದ ಅವನಿಗೆ ಅವರನ್ನು ನೋಡುವ ಅವಕಾಶವೇ ಸಿಗಲಿಲ್ಲ. ಆದ್ದರಿಂದ ಆತ ನಿರಾಶೆಯಿಂದ ಊರಿಗೆ ಹಿಂತಿರುಗಿ ಬಳಿಕ ಅವರಿಗೊಂದು ಪತ್ರ ಬರೆದ. ಅಮ್ಮ, ಅಂದು ನಾನು ನಿಮ್ಮಲ್ಲಿಗೆ ಬಂದಿದ್ದೆ. ಆದರೆ ನಿಮಗೆ ಅನಾರೋಗ್ಯವಾದುದರಿಂದ ನಿಮ್ಮ ದರ್ಶನ ಲಾಭವಾಗಲಿಲ್ಲ. ನಾನು ಮತ್ತೊಮ್ಮೆ ಬಂದುದೇ ಆದರೆ ನನಗೆ ನಿಮ್ಮ ದರ್ಶನ ದೊರಕುವುದೇ ಹೇಗೆ ಎಂಬುದನ್ನು ದಯವಿಟ್ಟು ಬರೆದು ತಿಳಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ ಎಂದು. ಮೇಲ್ನೋಟಕ್ಕೆ ಈ ಪತ್ರದ ಒಕ್ಕಣೆ ಸರಿಯಾಗಿಯೇ ಇದೆ.
ಪಾಪ ಆ ಹುಡುಗ ಮತ್ತೆ ಮತ್ತೆ ಅಷ್ಟು ದೂರ ಬಂದು ನಿರಾಶನಾಗಿ ಹಿಂತಿರುಗುವಂತಾಗಬಾರದಲ್ಲವೇ? ಆತ ಈ ರೀತಿ ಬರೆದು ಮೊದಲೇ ಪರಿಸ್ಥಿತಿಯನ್ನು ತಿಳಿದುಕೊಳ್ಳಲು ಇಷ್ಟಪಟ್ಟದ್ದು ಸರಿಯೇ? ಇದು ನಮ್ಮ ದೃಷ್ಟಿ. ಆದರೆ ಶ್ರೀಮಾತೆ ಈ ಪತ್ರಕ್ಕೆ ಮಾರ್ಮಿಕವಾಗಿ ಉತ್ತರಿಸುತ್ತಾರೆ. ಮಗು, ಭವಸಾಗರವನ್ನು ದಾಟುವ ಸಮಯ ಒದಗಿ ಬಂದಾಗ ಮನುಷ್ಯ ಬಂಧನದ ಪಾಶವನ್ನು ಕತ್ತರಿಸಿಕೊಂಡು ಬಂದೇ ಬರುತ್ತಾನೆ. ಆಗ ಅವನನ್ನು ತಡೆದು ಬಂಧನದಲ್ಲಿರಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಆಗ ಅವನಿಗೆ ಹಣದ ಅಭಾವ ಅಡ್ಡಿಯಾಗುವುದಿಲ್ಲ. ಆಗ ಅವನು ಪತ್ರ ಬರೆದು ಉತ್ತರವನ್ನು ನಿರೀಕ್ಷಿಸುತ್ತಾ ಕುಳಿತುಕೊಳ್ಳುವುದಿಲ್ಲ. ಅಷ್ಟು ದೂರ ಹೋಗಿ ಬರಬೇಕಲ್ಲಪ್ಪ ಎಂಬ ಭಾವನೆ ಕೂಡ ಅವನಿಗೆ ಬರುವುದಿಲ್ಲ. ಇಲ್ಲಿ ಶ್ರೀಮಾತೆಯವರ ಭಾವದ ತೀವ್ರತೆಯನ್ನು ಅರ್ಥ ಮಾಡಿಕೊಳ್ಳಬೇಕಾದರೆ ಈ ಮಾತುಗಳನ್ನು ಕುರಿತು ಮನನ ಮಾಡಬೇಕು. ಅವರು ಮನುಷ್ಯನ ಸ್ವಭಾವದ ಚಿತ್ರಣವನ್ನು ಮಾಡಿಕೊಡುತ್ತಿದ್ದಾರೆ. ಮನುಷ್ಯನ ಸ್ವಭಾವವೇನೆಂದರೆ ಪರಿಸ್ಥಿತಿ ಚೆನ್ನಾಗಿದ್ದರೆ, ಎಲ್ಲವೂ ಅನುಕೂಲವಾಗಿದ್ದರೆ ಒಂದಷ್ಟು ಧರ್ಮ ಪರಿಪಾಲನೆ ಮಾಡಲು ಪ್ರಯತ್ನಿಸುವುದು. ಆದರೆ ಸ್ವಲ್ಪ ಅಡೆತಡೆ ಬಂದರೂ ಸಾಕು, ಎಲ್ಲವನ್ನೂ ನಿಲ್ಲಿಸಿಬಿಡುವುದು. ಹೀಗೇಕೆ ಎಂದು ಕೇಳಿದರೆ ಅವನಲ್ಲಿ ನಿಜವಾದ ವ್ಯಾಕುಲತೆ ಎನ್ನುವುದು ಇನ್ನೂ ಮೂಡಿ ಬಂದಿರುವುದಿಲ್ಲ. ಆದರೆ ಅಂಥ ಕಾಲ ಬಂದಿತೆಂದರೆ ಆತ ಎಲ್ಲಾ ಬಂಧನಗಳನ್ನು, ಎಲ್ಲಾ ಪಾಶಗಳನ್ನು ಕತ್ತರಿಸಿಕೊಂಡು ಗುರುವಿನ ಬಳಿಗೆ ಓಡಿ ಬರುತ್ತಾನೆ. ಈಗ ಅವನನ್ನು ತಡೆದು ನಿಲ್ಲಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಮನಸ್ಸಿದ್ದರೆ ಮಾರ್ಗ ಎಂದು ಹೇಳುವುದು ಇದೇ ಅರ್ಥದಲ್ಲಿಯೇ. ಅಂತೂ ಆ ಹುಡುಗ ತಮ್ಮಲ್ಲಿಗೆ ಬರುವುದಕ್ಕೆ ಶ್ರೀಮಾತೆ ಒಪ್ಪಿಗೆ ಇತ್ತರು. ಅವನಿಗೆ ತನ್ನ ತಪ್ಪಿನ ಅರಿವಾಯಿತು. ಬಂದು ಅವರಿಂದ ದೀಕ್ಷೆ ಪಡೆದುಕೊಂಡ. ಮನಸ್ಸಿದ್ದರೆ ಮಾರ್ಗ ಎಂಬ ಮಾತು ನಿಜವೇ ಆದರೂ ಎಷ್ಟೋ ವೇಳೆ ಮನಸ್ಸಿದ್ದರೂ ಮಾರ್ಗ ಮುಚ್ಚಿಕೊಂಡಿರುತ್ತದೆ ಎನ್ನುವುದನ್ನು ಅಲ್ಲಗಳೆಯುವಂತಿಲ್ಲ. ಉದಾಹರಣೆಗೆ ಸ್ತ್ರೀಯರ ವಿಚಾರ ನೋಡಿದರೆ ಬಹಳಷ್ಟು ಗೃಹಿಣಿಯರು ಅತ್ತೆ ಮಾವಂದಿರ ಇಲ್ಲವೇ ಗಂಡನ ಅಧೀನದಲ್ಲಿ ಇರುವವರು. ಅದರಲ್ಲೂ ಗಂಡನ ಇಚ್ಛೆಗೆ ವಿರುದ್ಧವಾಗಿ ಈ ವಿಷಯಗಳಲ್ಲಿ ಮುಂದುವರಿದರೆ ಆಮೇಲೆ ಆಕೆಗೆ ಗಂಡನಿಂದ ಕಿರುಕುಳ ತಪ್ಪಿದ್ದಲ್ಲ. ಆಗ ಸಂಸಾರ ತುಂಬಾ ಅಸಹನೀಯವಾಗಿ ಬಿಡುತ್ತದೆ. ಆದ್ದರಿಂದ ಶ್ರೀಮಾತೆಯವರು ಸಾಮಾನ್ಯವಾಗಿ ಗಂಡಂದಿರ ಅನುಮತಿಯಿಲ್ಲದೆ ಯಾವ ಸ್ತ್ರೀಗೂ ಮಂತ್ರದೀಕ್ಷೆ ಕೊಡುತ್ತಿರಲಿಲ್ಲ. ಏಕೆಂದರೆ ಒಂದು ಪಕ್ಷ ಗಂಡಂದಿರ ಕಣ್ಣು ತಪ್ಪಿಸಿ ಆ ಸ್ತ್ರೀಯರು ಮಂತ್ರದೀಕ್ಷೆ ಪಡೆದರೂ ಕೂಡ ಗಂಡಂದಿರ ಕಣ್ಣು ತಪ್ಪಿಸಿ ಜಪ ಮಾಡಲು ಸಾಧ್ಯವೇ? ಮಂತ್ರದೀಕ್ಷೆ ಪಡೆಯುವುದಕ್ಕೆ ವ್ಯಾಕುಲತೆ ಇರಬೇಕು, ಇಲ್ಲವೇ ಯೋಗ್ಯತೆಯಾದರೂ ಇರಬೇಕು. ಕೆಲವೊಮ್ಮೆ ಯೋಗ್ಯತೆ ಇದ್ದರೂ ಕೆಲವರಿಗೆ ಮಂತ್ರದೀಕ್ಷೆಯ ವಿಚಾರವೇ ಗೊತ್ತಿರುವುದಿಲ್ಲ. ಇಲ್ಲವೇ ಮಂತ್ರದೀಕ್ಷೆ ಪಡೆದುಕೊಳ್ಳುವುದು ತಮಗೆ ತುಂಬಾ ಲಾಭಪ್ರದವಾದೀತು ಎನ್ನುವುದು ಅವರ ಮನಸ್ಸಿಗೆ ಬಂದಿರುವುದಿಲ್ಲ. ಹೀಗಾಗಿ ಮಂತ್ರದೀಕ್ಷೆಯ ವಿಚಾರದಲ್ಲಿ ವ್ಯಾಕುಲತೆಯೂ ಮೂಡಿರುವುದಿಲ್ಲ. ಇಂಥವರನ್ನು ಕಂಡಾಗ ಶ್ರೀಮಾತೆ ತಾವಾಗಿಯೇ ಮಂತ್ರದೀಕ್ಷೆ ಕೊಟ್ಟಿದ್ದುಂಟು.
ಒಮ್ಮೆ ಅವರು ಒರಿಸ್ಸಾದ ಕೊಥಾರಿಗೆ ಹೋಗಿದ್ದಾಗ ಅಲ್ಲಿಗೆ ಕಟಕ್ ಎಂಬ ಊರಿನಿಂದ ವೈಕುಂಠಬಾಬು ಎಂಬೊಬ್ಬ ಬಂದಿದ್ದ. ಆತ ಅವರ ದರ್ಶನ ಮಾಡಿದ. ಸುಮ್ಮನೆ ಅವರಿಗೆ ಪ್ರಣಾಮ ಸಲ್ಲಿಸಿ ಊರಿಗೆ ಹಿಂತಿರುಗಿ ಹೊರಟು ಹೋದ. ಆದರೆ ಎರಡು ಮೂರು ದಿನಗಳ ಬಳಿಕ ಯಾವುದೋ ಒಂದು ಪ್ರಬಲ ಆಕರ್ಷಣೆ ಅವನನ್ನು ಮತ್ತೆ ಕೊಥಾರ್ಗೆ ಎಳೆದು ತಂದಿತು. ಮತ್ತೆ ಒಂದೆರಡು ದಿನ ಇಲ್ಲಿಯೇ ಇದ್ದು ಶ್ರೀಮಾತೆಯ ಸಂದರ್ಶನ ಪಡೆದ. ಆದರೂ ಮಂತ್ರದೀಕ್ಷೆಯ ವಿಚಾರವೇನೂ ಅವನಿಗೆ ಬಂದಿರಲಿಲ್ಲ. ಊರಿಗೆ ಹಿಂತಿರುಗುವ ಹಿಂದಿನ ದಿನ ಅವನು ತಮಗೆ ಪ್ರಣಾಮ ಸಲ್ಲಿಸಲು ಬಂದಾಗ ಶ್ರೀಮಾತೆಯವರು, ನೀನು ನಾಳೆ ಇಲ್ಲೇ ಇರು, ನಾಡಿದ್ದು ಹೋಗಬಹುದು ಎಂದರು. ಅವರೇಕೆ ಹೀಗೆ ಹೇಳಿದರು ಎನ್ನುವುದು ತೋಚದಿದ್ದರೂ ವೈಕುಂಠಬಾಬು ಸಂತೋಷದಿಂದ ಅವರ ಮಾತಿಗೆ ಸಮ್ಮತಿಸಿದ. ಆಮೇಲೆ ಒಬ್ಬರು ಬ್ರಹ್ಮಚಾರಿಗಳು ಬಂದು, ನೋಡಿ, ನಾಳೆಯ ದಿನ ಶ್ರೀಮಾತೆ ನಿಮಗೆ ಅನುಗ್ರಹ ಮಾಡುವವರಿದ್ದಾರೆ, ನೀವು ಬೆಳಗ್ಗೆ ಸ್ನಾನ ಮಾಡಿ ಸಿದ್ಧರಾಗಿರಬೇಕು ಅಂತ ಹೇಳಿದ್ದಾರೆ ಎಂದರು. ಆಗಲೂ ವೈಕುಂಠಬಾಬುವಿಗೆ ಶ್ರೀಮಾತೆಯ ಇಂಗಿತ ಅರ್ಥವಾಗಲಿಲ್ಲ. ಏಕೆಂದರೆ ಮಂತ್ರದೀಕ್ಷೆಯ ವಿಚಾರವೇ ಅವನಿಗೆ ಗೊತ್ತಿರಲಿಲ್ಲ. ಅಂತೂ ಮರುದಿನ ಆತ ಸ್ನಾನ ಮಾಡಿ ಹೋಗಿ ಶ್ರೀಮಾತೆಯವರಿಗೆ ಪ್ರಣಾಮ ಸಲ್ಲಿಸಿದ. ಆಗ ಅವರು ತಾವಾಗಿಯೇ ಕೇಳಿದರು, ಏನಪ್ಪ, ಮಂತ್ರದೀಕ್ಷೆ ತೆಗೆದುಕೊಳ್ಳುತ್ತೀಯಾ ಎಂದು. ಆಗ ಅವನು ವಿನಯದಿಂದ, ಅಮ್ಮ, ನಿಮಗೆ ಇಷ್ಟವಿದ್ದರೆ ಕೊಡಿ, ಆದರೆ ನನಗೆ ಅದರ ವಿಷಯವೇನೂ ತಿಳಿಯದು ಎಂದು ಉತ್ತರಿಸಿದ. ಶ್ರೀಮಾತೆ ಪುನಃ, ನೀನು ಯಾವ ದೇವರ ಮಂತ್ರ ತೆಗೆದುಕೊಳ್ಳುತ್ತೀ ಎಂದು ಕೇಳಿದರು. ಇದಕ್ಕೇನು ಹೇಳಬೇಕೋ ತಿಳಿಯದೆ ಆತ ಸುಮ್ಮನಿದ್ದು ಬಿಟ್ಟ. ಆಗ ಶ್ರೀಮಾತೆಯವರೇ ತಮ್ಮ ಅಂತರ್ದೃಷ್ಟಿಯಿಂದ ಅವನ ಇಷ್ಟ ಮಂತ್ರವನ್ನು ಕಂಡುಕೊಂಡು ಅದನ್ನು ಅವನಿಗೆ ಉಪದೇಶಿಸಿದರು. ಇಲ್ಲಿನ ಸ್ವಾರಸ್ಯವೇನೆಂದರೆ ಸ್ವತಃ ಆ ಭಕ್ತನಿಗೆ ಮಂತ್ರದೀಕ್ಷೆ, ಇಷ್ಟ ದೇವತೆ ಈ ವಿಚಾರಗಳೆಲ್ಲ ತಿಳಿದಿರದಿದ್ದರೂ ಸರಸ್ವತಿ ಸ್ವರೂಪಿಣಿಯಾದ ಶ್ರೀಮಾತೆಗೆ ಅವನ ಆಂತರ್ಯದಲ್ಲಿ ಎಂತಹ ಸತ್ವ ಇದೆ ಎನ್ನುವುದು ತಿಳಿದಿತ್ತು. ಆದ್ದರಿಂದ ತಾವಾಗಿಯೇ ಅವನ ಮೇಲೆ ಕೃಪೆ ಮಾಡಿ ಮಂತ್ರದೀಕ್ಷೆ ನೀಡಿದರು.